Hi friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬ್ಲಾಗ್ ಬಂದು ಈಗ ಐದು ಗಂಟೆ ಆಗಿದೆ, ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಇವತ್ತು ಹುಣ್ಣಿಮೆ, ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಬೆಳಗ್ಗೆಯಿಂದ ಕೆಲಸ. ಮತ್ತು ಹಾಗೆ ಸ್ವಲ್ಪ ಅಮ್ಮನ ಮನೆಗೆ ಹೋಗಿದ್ದೆ, ಮತ್ತು ಅಲ್ಲಿಂದ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಮ್ಮಂಗೆ ಸ್ವಲ್ಪ ಹೂ ಕಟ್ಕೊಟ್ಬಿಟ್ಟು ಒಂದಿಷ್ಟುದ್ದ ಕಟ್ಕೊಟ್ಟೆ ಅಷ್ಟೇ ಫ್ರೆಂಡ್ಸ್. ಪಾಪ ನಂಗೆ ಬೆನ್ನೋವು ಸ್ಟಾರ್ಟ್ ಆಗೋಯ್ತು. ಪಾಪ ನಮ್ಮಮ್ಮ ಡೈಲಿ ಒಂದು ಕೆ ಜಿ ಎರಡು ಕೆ ಜಿ ಹೂ ಕಟ್ತಾರೆ, ಅದೇ ಕಟ್ತಾರೋ ಭಗವಂತನಿಗೆ ಗೊತ್ತು ಫ್ರೆಂಡ್ಸ್. ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ಒಂದಷ್ಟು ಫಸ್ಟೆಲ್ಲ ಹೂ ಕಟ್ತಿದ್ದೆ ಅಮ್ಮನ ಜೊತೆ, ನಾನು ಸಮ ಕೂತ್ಕೊಂಡು ಅವ್ರಿಗೂ ಕಟ್ಟಿ ಹೆಲ್ಪ್ ಮಾಡ್ತಿದ್ದೆ. ಆದರೆ ಈಗ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗೋದ್ರಿಂದ ಜಾಸ್ತಿ ಕಟ್ಟೋಕ್ಕಾಗಲ್ಲ ನನ್ನ ಕೈಲಿ. ಹಾಗಾಗಿ ಸ್ವಲ್ಪ ಕಟ್ಕೊಟ್ಬಿಟ್ಟು ಅಲ್ಲೇ ಬಂದೆ. ಹಾಗೆ ಇವತ್ತು ಬೆಳಗ್ಗೆಯಿಂದ ಉಪವಾಸ ಇದ್ದೆ. ಇವಾಗ ಪೂಜೆ ಎಲ್ಲ ಮುಗಿಸಿ, ಸಂಜೆ ಪೂಜೆ ಮುಗಿಸಿ ಈಗ ಏನಾದರೂ ಮಾಡ್ಕೋಬೇಕು, ಏನಾರು ಮಾಡ್ಕೊಂಡು ತಿಂತೀನಿ. ಬೆಳಗ್ಗೆಯಿಂದ ಇವತ್ತು ಸಂಕಲ್ಪ ಮಾಡ್ಕೊಂಡು ಉಪವಾಸ ಬಿಟ್ಟಿದ್ದೆ. ಫೈನಲಿ ಇವಾಗ ಟೈಮ್ ಐದು ಗಂಟೆ ಆಯಿತು. ಹಾಗೆ ವರ್ಷಮ್ಮನ ಸ್ಕೂಲಿಂದ ಬಂದು ಮುಖ ತೊಳ್ಕೊತಿದ್ದಾಳೆ, ಅವಳಿಗೂ ಸ್ವಲ್ಪ ಹುಷಾರಿಲ್ಲ, ಶೀತ ಮೂಗಲ್ಲಿ ಸರ ಸರ ಅಂತ ಇದ್ದಾಳೆ. ಆದರೂ ನಿನ್ನೆ ಐಸ್ ಕ್ರೀಮ್ ತಿಂದ್ಲು ಫ್ರೆಂಡ್ಸ್. ಇಂಥ ಮಕ್ಕಳನ್ನೆಲ್ಲಾರ ನೋಡಿದ್ದೀರಾ? ಐಸ್ ಕ್ರೀಮ್ ತಿಂದ್ಲು. ಮತ್ತು ಹಾಗೆ ಊರಿಂದ ಸ್ವಲ್ಪ ನಮಗೆ ಪಾರ್ಸಲ್ ಬಂದಿತ್ತು ಜಾತ್ರೆದು. ಊರಲ್ಲಿ ಜಾತ್ರೆ ಆಯಿತು. ಆಲ್ಮೋಸ್ಟ್ ಆ ವಿಡಿಯೋ ಹಾಕೋಕ್ಕಾಗಿಲ್ಲ. ಕಾರಣ ಅಂದರೆ ಆ ವಿಡಿಯೋ ನಾನು ಫಸ್ಟನ್ನೇ ಶೇರ್ ಮಾಡಿದ್ದೆ, ಅದು ಮತ್ತೆ ರಿಪೀಟ್ ಆ ವಿಡಿಯೋನ ಹಾಕಬಾರ್ದು ಅಂತ ಜಾತ್ರೆ ವಿಡಿಯೋ ನಾನು ಹಾಕಿಲ್ಲ ಫ್ರೆಂಡ್ಸ್. ಹಾಗೆ ಊರಿಂದ ಹಬ್ಬದ ಹಬ್ಬದ್ದು ಏನೇನು ಇದು ಮಾಡಿದ್ರು ಸ್ವೀಟೆಲ್ಲ ಕೊಟ್ಟು ಕಳಿಸಿದ್ದಾರೆ, ಖುಷಿ ಐತೆ. ನಾವು ಹೋಗ್ದೋದ್ರೂ ಊರಿಂದ ತಿಂಡಿ ಬರುತ್ತಲ್ಲ, ಅದೊಂಥರ. ಖಾರ ಬೂಂದಿ ಮನೇಲೇ ಮಾಡಿ ಖಾರ ಬೂಂದಿ, ಮತ್ತು ಹಾಗೆ ಬಾದುಷಾ, ಏನೇನು ತಗೊಂಡಿದ್ರು ನೋಡೋಣ. ಫಸ್ಟು ನನಗೆ ಏನೇನು ಬಂದಿದೆ ಊರಿಂದ ಪಾರ್ಸಲ್ ಅಂತ ತೋರಿಸ್ತೀನಿ. ಪಾರ್ಸಲ್ ಏನೇನು ಬಂದಿದೆ ನೋಡೋಣ. ಫ್ರೆಂಡ್ಸ್, ಖಾರ ಬೂಂದಿ, ಖಾರ ಬೂಂದಿ ಮನೇಲೇ ಮಾಡಿರುವಂಥದ್ದು. ಮತ್ತು ಹಾಗೆ ಜಾತ್ರೆಯಿಂದ ಹೊತ್ಕೊಂಡ್ಬಂದಿದ್ದಾರೆ ಫ್ರೆಂಡ್ಸ್. ನನಗೆ ಜಿಲೇಬಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೆ ಜಿಲೇಬಿ ತೊಗೊಂಡ್ಬಂದಿದ್ದಾರೆ ಜಾತ್ರೆದು. ಇದು ಕಣನೂರು ಜಾತ್ರೆದು, ಕಣನೂರು ಜಾತ್ರೆ ನಡೀತು. ಹಾಗಾಗಿ ಜಾತ್ರೆ ಐದು ದಿನ ಉತ್ಸವ ನಡೀತೆ, ಪೂಜೆ ನಡೀತೆ ಅಲ್ಲಿ, ಮೂರು ಸಾರಿ ನಾಲ್ಕು ದಿನ. ಅಲ್ಲಿ ನಾವು ಹೋಗಿಲ್ಲ, ಹೋಗೋದಕ್ಕೆ ಅಲ್ಲಿಂದ ನಮ್ಮ ಮನೆಯವರು ಜಿಲೇಬಿ ಮತ್ತು ಹಾಗೆ ಬಾದುಷಾ, ಇದೊಂಥರ ಬಾದುಷಾ ಫ್ರೆಂಡ್ಸ್. ಬಾದುಷಾ ಕಡ್ಡಿ ಖಾರ. ಫ್ರೆಂಡ್ಸ್, ಈ ಖಾರ ನನಗೆ ತುಂಬ ಇಷ್ಟ. ನನಗೂ ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ಜಾತ್ರೆಯಲ್ಲಿ ಮಾರ್ಕೊಂಡು ಬರ್ತಾರಲ್ಲ, ಆ ಖಾರ ತಿನ್ನಕ್ಕೆ ಎಲ್ಲೂ ಸಿಗಲ್ಲ ಫ್ರೆಂಡ್ಸ್. ನಿಜ ನೀವು ಎಲ್ಲೇ ಅಬ್ಸರ್ವ್ ಮಾಡಿಬೇಕಾದ್ರೆ ನಾವು ಅಂಗಡೀಲಿ ತಂದರೂ ಈ ಥರ ಖಾರ ಸಿಗಲ್ಲ, ಮತ್ತು ಹಾಗೆ ನಾವು ಮನೇಲಿ ಮಾಡ್ಕೊಟ್ರೆ ಸಿಗಲ್ಲ. ಆದರೆ ಜಾತ್ರೆಯಲ್ಲಿ ಮಾರ್ತಾರೆ ನೋಡ್ರಿ, ಆ ಥರ ಖಾರ ತಿನ್ನೋಕ್ಕೆ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಊರಲ್ಲಿ ತಿಂತಿದ್ವಿ. ಮತ್ತು ಅಜ್ಜಿ ಎಲ್ಲ ಜಾತ್ರೆಗೆ ಹೋದರೆ ಕ ಪುರಿ ಮತ್ತು ಖಾರ ತೊಗೊಂಬರ್ತಿದ್ರು ಈ ಥರ ಖಾರ. ಅವಾಗ ಆವಾಗ ಇದೇ ಒಂದು ಸ್ಪೆಷಲ್ ಅಂತಲೇ ಅನ್ಬೋದು, ತಗೊಂಡು ಬರ್ತಿದ್ರು. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂಥರ ತಿಂತಾ ಇದ್ರೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಖಾರ ತೊಗೊಂಡು ಬಂದಿದ್ದಾರೆ. ಆಮೇಲೆ ಚಕ್ಲಿ, ನಿಪ್ಪಟ್ಟು, ಮತ್ತು ಹಾಗೆ ಬಾದುಷ. ಇದೊಂಥರ ಬಾದುಷ. ಜಾತ್ರೆಯಲ್ಲಿ ಇಷ್ಟೊಂದು ಬಂದಿದೆ. ನಾನು ಸಣ್ಣ ಆಗು ಅಂದರೆ ಎಲ್ಲ ಆಗ್ತೀನಿ ಫ್ರೆಂಡ್ಸ್. ಇಷ್ಟೆಲ್ಲ ತಿಂದರೆ ನಾನು ಬೇಗ ಖಂಡಿತ ಸಣ್ಣ ಆಗಲ್ಲ. ಅದು ಎಕ್ಸ್ಪೆಕ್ಟೇಷನು ಮಾಡಬೇಡಿ ನಾನು ಸಣ್ಣ ಆಗ್ತೀನಿ ಅಂತ. ಇಂಥದ್ದೆಲ್ಲ ಕಣ್ಮುಂದೆ ಇಟ್ಬಿಟ್ಟು ತಿನ್ನಬೇಡ ಅಂದರೆ ಯಾರು ತಿಂದಂತ ಇರ್ತಾರೆ. ಅಯ್ಯೋ ತಂದ್ಬಿಟ್ಟು ತಿನ್ಬೇಡ ತಿನ್ಬೇಡ, ಅದು ನಂಗೆ ಇಷ್ಟವಾಗಿರೋದೇ ತಂದಿದ್ದಾರೆ. ನನಗೆ ಅಷ್ಟು ಜಾಂಗೀರು, ಬಾದುಷ ಮತ್ತು ಖಾರ ತುಂಬ ಇಷ್ಟ. ನನ್ನ ಮಗಳ ಫೇವ್ರೇಟ್ ಇದು ಫ್ರೆಂಡ್ಸ್. ಇದು ಇದು ಆಲ್ಮೋಸ್ಟ್ ನಮ್ಮನೇಲಿ ಈಗ ಸ್ವಲ್ಪ ಕಡಿಮೆ ಆಗಿದೆ. ಇದು ತಿಂತು ಅಂದ್ರೆ ಕೆಮ್ಮು ಸ್ಟಾರ್ಟ್ ಐತೆ ಅಂತ ನಾನು ಕೊಡಲ್ಲ, ಆದರೆ ಇದು ಬೇಗನೆ ಖಾಲಿ ಆಗುತ್ತೆ ನಮ್ಮನೇಲಿ. ನೋಡಿ, ಒಂದು ಒಂದು ಕೆ ಜಿ ಅಷ್ಟಿದೆ ಕೊಟ್ಟು ಕಳಿಸಿದ್ದು. ಇನ್ನು ಸ್ವಲ್ಪ ಫ್ರೆಂಡ್ಸ್ಗಳಿಗೆ ತೊಗೊಂಡೋದ್ರು, ನಮಗೆ ಎಷ್ಟು ಬೇಕು ಅಷ್ಟೇ ಇಟ್ಕೊಂಡ್ವಿ ಸಾಕು, ಸುಮ್ಮನೆ ವೇಸ್ಟ್ ಮಾಡಬಾರ್ದು ಅಂತ. ಮತ್ತು ಹಾಗೆ ಬಾಳೆಹಣ್ಣು ಇದೆಲ್ಲ ಬಂತು. ಇಷ್ಟು ಜಾತ್ರೆಯಿಂದ ಬಂದಿರೋಂಥ ಐಟಮ್ಗಳು, ಜಾತ್ರೆಯಿಂದ ಅಲ್ಲ ಮನೆಯಿಂದ ಬಂದಿರೋಂಥ ಐಟಮ್ಸ್ಗಳು, ಊರಿಂದ ಕೊಟ್ಟು ಕಳಿಸಿರೋದು ಜಾತ್ರೆದು. ಇವಾಗ ಫ್ರೆಂಡ್ಸ್ ದೇವ್ರಿಗೆ ದೀಪ ಹಚ್ಬಿಡ್ತೀನಿ, ಟೈಮ್ ಆಗಿದೆ. ವರ್ಷನ್ಗೆ ಏನಾರು ಕಾಫಿ ಗಿಫಿ ಮಾಡಿಕೊಡೋಣ. ನಾನು ದೀಪ ಹಚ್ಬಿಟ್ಟು ಕಾಫಿ ಮಾಡ್ತೀನಿ, ಯಾಕಂದರೆ ಇಲ್ಲಾಂದರೆ ಈ ಕಾಫಿ ಕುಡಿಯೋಂಗಿಲ್ಲ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್ ಏನು ಗೊತ್ತಾ, ಅವಾಗವಾಗ ದೊಡ್ಡ ಸ್ಥಾನದಿಂದ ಕೆಳ ಸ್ಥಾನಕ್ಕೆ ಇಳಿಬೇಕು. ನನಗೆ ಅವಾಗವಾಗ ಚೈಲ್ಡ್ ಆಗಕ್ಕೆ ಇಷ್ಟ ಫ್ರೆಂಡ್ಸ್. ತುಂಬಾ ಚೈಲ್ಡಿಶ್ ಆಗಿ ಆಡ್ತಾ ಇರ್ತೀನಿ ಒಂದೊಂದು ಟೈಮಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ನಮಗೂ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್. ನಾವು ಚಿಕ್ಕವರಾಗೋಣ, ಚಿಕ್ಕವ್ರು ಹಾಕ್ಬೇಕು ಅನ್ನೋದು ಏನೋ ರೂಲ್ಸ್ ಇದೆಯಾ? ಹಾಕೊಂಡೆ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಸೂಪರ್. ವರ್ಷನ್ ಕೆಲಸ.
ಫ್ರೆಂಡ್ಸ್, ಟೀ ಮಾಡ್ಕೋತಾ ಇಲ್ಲ, ಕಾಫಿ ಮಾಡ್ಕೋತಾ ಇಲ್ಲ. ಶುಗರ್ ಅವಾಯ್ಡ್ ಮಾಡ್ಕೋಬೇಕು ಅಂತೀನಿ, ಆದರೂ ಚಳಿ ವೆದರ್ಗೆ ಆಗಲ್ಲ. ಸೂಪರ್ ಕಾಫಿ ಹುಡಿ ಫ್ರೆಂಡ್ಸ್. ಏನು ಗೊತ್ತಾ ಕಾಫಿ ಹುಡಿ? ಚಿಕ್ಕು ಇದು ಇದರಿಂದ ತಂದಿರೋ ಅಂಥ ಕಾಫಿ ಹುಡಿ ಕೊಡಗು. ಸ್ಟ್ರಾಂಗ್ ಇರುತ್ತೆ, ಯಾಕಂದರೆ ಮಿಲ್ ಮಾಡಿಸಿ ಇರ್ತಾರಲ್ಲ, ಮನೇಲಿ ಓನಾಗಿ ಮಾಡಿರ್ತಾರಲ್ಲ, ಕಾಫಿ ಹುಡಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮಗೆ ಕಾಫಿ ಹುಡಿಗೆ ಏನು ಬರ ಇಲ್ಲ ಫ್ರೆಂಡ್ಸ್, ಏನಕ್ಕೆ ಬರ ಇದ್ರೂ ಕಾಫಿ ಹುಡಿಗೆ ಏನು ಬರ ಇಲ್ಲ. ಯಾಕಂದರೆ ಪ್ಯೂರ್ ಕಾಫಿ ಹುಡಿ ಸಿಗುತ್ತೆ. ಕಾಫಿ ತೊಗೊಂತು ಒಂದ್ಸಲ ಎರಡು ಕೆ ಜಿ ಮೂರು ಕೆ ಜಿ ತೊಗೊಂಡು ಬಂದರೆ ಅದೇ ತುಂಬ ದಿನ ಬರುತ್ತೆ. ಆಲ್ಮೋಸ್ಟು ಗೊತ್ತಿರೋರ ಕಡೆಯಿಂದ ಕೊಡಗಿಂದ ಬರ್ತಾಯಿದ್ರೆ ತರ್ಸ್ಕೊಂತೀವಿ ಕಾಫಿ ಹುಡಿನ ಫ್ರೆಂಡ್ಸ್. ಹಾಗೆ ದೇವ್ರ ದೀಪ ಹಚ್ಕೊಂಡೆ, ದೇವ್ರ ದೀಪನೂ ಹಚ್ಚಾಯಿತು. ಹಾಗೆ ಕಾಫಿ ಮಾಡಿಕೊಂಡು ಸಾಂಬಾರು ಬಿಸಿಗಿಟ್ಟಿದ್ದೀನಿ. ನೆನ್ನೆ ಮಸೊಪ್ಪು ಸಾಂಬಾರು ಮಾಡಿದೈತೆ. ಸಾಯಂಕಾಲ ನೋಡೋಣ, ಏನಾರು ಪಲ್ಯ ಮಾಡಿ ಚಪಾತಿ ಮಾಡ್ಕೊಳ್ಳೋದ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಸಾಯಂಕಾಲ. ಎಲ್ಲ ಮುದ್ದೆ ಮಾಡ್ಕೊಳ್ಳೋದ ಚಪಾತಿ ಮಾಡ್ಕೊಳ್ಳೋದ ಸಂಜೆಗೆ ಡಿಸೈಡ್ ಮಾಡ್ತೀನಿ ಏನು ಅಂತ. ತಲೆ ಒಳಗೆ ಏನೂ ಓಡಲ್ಲ ಫ್ರೆಂಡ್ಸ್ ಒಂದೊಂದ್ಸಲಿ. ಇವಾಗ ಕಾಫಿ ಕುಡ್ಕೊಂಡು ಹಂಗೆ ಸ್ವಲ್ಪ ಹೊತ್ತು ವರ್ಷದ ಜೊತೆ ಸ್ವಲ್ಪ ಹರಟೆ ಹೊಡಿತಾ ಇರ್ತೀನಿ. ವರ್ಷದ ಸ್ಕೂಲಲ್ಲಿ ಇವತ್ತು ಏನೇನಾಯಿತು ಅಂತ ಗೊತ್ತಿಲ್ಲ. ಏನಾಯ್ತು ವರ್ಷ ಆಯಿತು?
ಇವತ್ತು ಹಿಂದಿ ನೋಟ್ಸ್ ಚೆಕ್ ಮಾಡ್ತಾರೆ ಅಂತ ಅಂದ್ಬಿಟ್ಟು
ಅವಳು ಮಾತಾಡ್ಸೋದೇ ಕೇಳಿಸಲ್ಲ ಫ್ರೆಂಡ್ಸ್. ನೋಡ್ರಿ ಎಷ್ಟು ಗಂಟೆ ಅಲ್ಲಿ ಕೂತಿದ್ದಾಳೆ ಅಂತ. ಇಲ್ಲಿ ಬರ್ತಾ ಇದ್ದಾಳೆ ಅಂತ. ಹಾಂ
ಇವತ್ತು ಹಿಂದಿ ನೋಟ್ಸ್ ಚೆಕ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಬೇಗ ಹೋಗೋ ಎಲ್ಲ ಕುತ್ಕೊ ಬರೀತಿದ್ದೋ.
ಹಾಂ ಹ್ಞೂ ಹಾಂ
ಆಮೇಲೆ ಆ ಮಿಸ್ ಏನು ಮಾಡಿದ್ರು, ನೋಟ್ಸ್ ಚೆಕ್ ಮಾಡಲಿಲ್ಲ, ಪ್ರಾಜೆಕ್ಟ್ ಚೆಕ್ ಮಾಡ್ತೀನಿ ಅಂತ ಕೂತ್ಕೊಂಡ್ರು.
ಹಾಂ ಹ್ಞೂ ಹ್ಞೂ
ಆದರೆ ಎಲ್ಲರೂ ಪ್ರಾಜೆಕ್ಟ್ ಬರೀತಾ ಕುಂತಿದ್ರು, ನಾನು ಒಬ್ಳೆ ನೋಟ್ಸ್ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತ ನಾನು ಒಬ್ಳೆ ಒಂದು ನೋಟ್ಸ್ ಬರೀತಾ ಕುಂತಿದ್ನ.
ಹ್ಞೂ
ಕೊನೆಗೆ ಯಾವುದೂ ಕೇಳಲಿಲ್ಲ, ಪೇಪರ್ನೆಲ್ಲ ಕೊಟ್ಬಿಟ್ಟು ಫೈಲ್ ಹಾಕ್ಸಿದ್ರು.
ಫ್ರೆಂಡ್ಸ್, ಇವಳ್ದು ಏನು ಗೊತ್ತಾ ಅಂದರೆ, ಅವಳು ಏನು ಓದ್ಕೊಂಡು ಹೋಗಿರ್ತಾಳೆ ಅದನ್ನು ಕೊಡಲ್ಲ ಅಂತೆ. ಅದ್ರದ್ದು ಆಪೋಸಿಟ್ ಅವಳಿಗೆ ಸ್ಕೂಲಲ್ಲಿ ವರ್ಕ್ ಸಿಗುತ್ತಂತೆ. ಅದಕ್ಕೆ ಬೇಜಾರು ಮಾಡ್ಕೊತಾಳೆ. ಬೆಳಿಗ್ಗೆ ಒಂದು ಏನಾಯ್ತು ಗೊತ್ತಾ ಫ್ರೆಂಡ್ಸ್, ಇವತ್ತು ವರ್ಷಂದು ನಿನ್ನೆ ಅವಳು ನೋಟ್ಸ್ ಬರ್ದಿಲ್ಲ ಆಯಿತಾ, ಬರೀತಾ ಇದ್ಲು, ಸಾರಿ ಬರೀತಾ ಇದ್ಲು. ಬರೀತಾ ಇದ್ದಂಗೆ ಯಾವಾಗಲೂ ಹತ್ತು ಗಂಟೆ ಹತ್ತುವರೆಗೆ ಮಲ್ಕೊಳ್ಳೋಳು. ನಿನ್ನೆ ಏನೋ ಸ್ವಲ್ಪ ಟಯರ್ಡ್ ಆದಂಗೆ ಆಗಿತ್ತು ಅಂತ ಎಂಟೂವರೆಗೆ ಮ ಊಟ ಮಾಡಿದ ತಕ್ಷಣ ಮಲ್ಕೊಂಬಿಟ್ಲು. ಎಂಟೂವರೆಗೆ ಮಲ್ಕೊಂಬಿಟ್ಟು ಬೆಳಿಗ್ಗೆ ಏನು ಹೇಳ್ತಾಳೆ ಗೊತ್ತಾ, ಟೀಚರ್ ಮಿಸ್ ಫೋನ್ ಮಾಡಿದ್ರೆ ಹುಷಾರಿಲ್ಲ ಅಂತ ಹೇಳ್ಬಿಡಿ ಮಮ್ಮಿ ಅಂತಂದ್ಬಿಟ್ಟು ನನಗೆ ಕಳ್ಳಾಟ ಹೊಡಿ ಹೇಳ್ತಾಳೆ ಫ್ರೆಂಡ್ಸ್. ಇಂಥ ಮಕ್ಕಳನ್ನೆಲ್ಲ ನೋಡಿದೆ, ಯಾಕಂದರೆ ಏನಾರ ಆಯಿತು ಅಂತಂದರೆ ಫೋನ್ ಹಾಕ್ತಾರೆ, ಏನಕ್ಕೆ ಹೋಮ್ವರ್ಕ್ ಮಾಡಿಲ್ಲ ಏನು ಅಂತಂದ್ಬಿಟ್ಟು ಕ್ಲಾಸ್ ಟೀಚರ್ ಫೋನ್ ಮಾಡ್ತಾರೆ. ಅದಕ್ಕೆ ಏನು ಹೇಳಿ ಹೇಳ್ತಾಳೆ ಗೊತ್ತಾ ಇವಳು, ಮಿಸ್ ಏನಾರು ಫೋನ್ ಮಾಡಿದ್ರೆ ಹುಷಾರಿಲ್ಲ ಅಂತ ಹೇಳಿ ಮಮ್ಮಿ ಅಂತ ಅಂದ್ಬಿಟ್ಟು. ಎಷ್ಟು ಸೋಂಬೇರಿ ಫ್ರೆಂಡ್ಸ್ ನೋಡಿ, ಯಾವತ್ತು ಮಲ್ಕೊಂಡವಳು ನಿನ್ನೆ ಎಂಟೂವರೆ ಮಲ್ಕೊಂಡ್ಬಿಟ್ಟು ಇಷ್ಟೆಲ್ಲ ಕೊಟ್ಲೆ ಕೊಡ್ತಾಳೆ.
ಅದೇನಾಯ್ತು ಗೊತ್ತೇ, ಇವತ್ತು ಕೇಳ್ತಾರೆ ಕೇಳ್ತಾರೆ ಅಂತ ಕುಂತ್ಕೊಂಡಿದ್ವಾ, ಅದು ಅರವತ್ಮೂರು ಕ್ವಶನ್ಸ್ ಇತ್ತಲ್ಲ, ಅದಕ್ಕೆ ಎಕ್ಸ್ಕ್ಯೂಸ್ ಕೊಡ್ತೀನಿ, ಹಳೆ ನೋಟ್ಸ್ ಏನೇನು ಬರ್ತಿದ್ವಾ.
ಹಾಂ ಹ್ಞೂ ಹ್ಞೂ ಫ್ರೆಂಡ್ಸ್, ಹಾಗೆ ಇವಾಗ ಏನಾದರೂ ಅಡುಗೆ ಮಾಡೋಣ ಅಂದ್ಕೊಂಡು ಈಗ ಅಡುಗೆ ಮನೆಗೆ ಬಂದೆ. ಸಾಂಬಾರಿದೆ, ರಾತ್ರಿ ಮಾಡಿದ್ದು. ಅಮ್ಮನಿಗೆ ಸ್ವಲ್ಪ ಕೊಟ್ಟು ಕಳಿಸ್ದೆ, ನಾನು ಸ್ವಲ್ಪ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಟೈಮಿಗೆ ಸಾಕಾಗುತ್ತೆ, ಬೆಳಿಗ್ಗೆ ಏನಾದರೂ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮುದ್ದೆ ಮಾಡೋಣ ಬೇಜಾರು, ರೈಸ್ ತಿನ್ನೋಣ ಬೇಜಾರು. ಯಾಕೋ ಇವತ್ತು ಒಂಥರ ಕೆಲಸ ಮಾಡೋಕ್ಕೆ ಮೂಡಿಲ್ಲ ನನಗೆ. ಅಡುಗೆ ಮನೇಲಂತೂ ಯಾರು ಇವಾಗ ಒಂಚೂರು ಮಾಡಿಕೊಟ್ರೆ ತಿನ್ಕೊಂಡು ಮಲ್ಕೊಳ್ಳೋಣ ಅನ್ನೋ ಸ್ಟೇಜಲ್ಲಿದ್ದೀನಿ ಇವತ್ತು. ಒಂಥರ ಸೋಂಬೇರಿತನ ಫ್ರೆಂಡ್ಸ್. ಏನು ಗೊತ್ತಾ, ಏನಾರ ನಾವು ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಆದರೆ ಏನು ಮಾಡೋಕ್ಕಾಗಲ್ಲ. ಒಂಥರ ಇವತ್ತು ಬೇಜಾರುತ್ತೆ. ಹಂಗಾಗಿ ನಾನಿವತ್ತು ಸಾಂಬಾರಿದ್ದಕ್ಕೆ ರೊಟ್ಟಿ ಇದೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ರೊಟ್ಟಿ ಇದೆ, ಸ್ವಲ್ಪ ರೈಸ್ ಇದೆ, ವರ್ಷ ಊಟ ಮಾಡ್ತಾಳೆ, ನಾನು ರೊಟ್ಟಿ ತಿನ್ನೋಣ ಅಂದ್ಬಿಟ್ಟು ಫ್ರೆಂಡ್ಸ್. ಹಾಗೆ ಹುಬ್ಳಿಯಿಂದ ವಾಸು ಅಣ್ಣ ರೊಟ್ಟಿ ಕೊಟ್ಟು ಕಳಿಸಿದ್ರು, ಒಂದು ಇಪ್ಪ ಹತ್ತು ಪೀಸೇನೋ ಕೊಟ್ಟು ಕಳಿಸಿದ್ರು ತೆಗೆದು ಎಲ್ಲರಿಗೂ ಕೊಟ್ಟು ಕೊಟ್ಟೆ. ಅಮ್ಮನಿಗೆ ಅಮ್ಮನಿಗೊಂದು ಮೂರು ನಾಲ್ಕು ಕೊಟ್ಟು ಕಳಿಸ್ದೆ, ಎಲ್ಲ ಕೊಟ್ಟು ಕಳಿಸ್ದೆ. ಇನ್ನೊಂದು ಎರಡು ಉಳ್ಕೊಂಡಿದೆ, ಇನ್ನೊಂದು ಹಾಫು ಇದೊಂದು ಉಳ್ಕೊಂಡಿದೆ, ಎಲ್ಲ ಖಾಲಿ ಆಯಿತು ಫ್ರೆಂಡ್ಸ್. ಜೋಳದ ರೊಟ್ಟಿ ಅಂದರೆ ಯಾರಿಗಿಷ್ಟ ಇಲ್ಲ ಎಲ್ಲ ಹೇಳಿ, ಎಲ್ಲರಿಗೂ ಸಿಕ್ಕಾಪಟ್ಟೆ ಇಷ್ಟ. ನನಗಂತೂ ಸಿಕ್ಕಾಪಟ್ಟೆ ಜೋಳದ ರೊಟ್ಟಿ ಇಷ್ಟ ಫ್ರೆಂಡ್ಸ್. ಒಂದ್ಸಲಿ ಜೋಳದ ರೊಟ್ಟಿ ತಿನ್ನಬೇಕು ಅಂತ ತುಂಬ ಆಸೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ್ ನಿಜವಾಗ್ಲೂ. ಎಲ್ಲೋ ಒಂದ್ಸರಿ ನಾನು ನಮ್ಮ ಇಲ್ಲಿ ಮೈಸೂರಲ್ಲೇ ಶಾರದಾದೇವಿ ನಗರ ಅಂತ ಐತೆ, ಅಲ್ಲಿ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಫ್ರೆಂಡ್ ಮನೆಗೆ ಹೋಗಿ ಬರ್ತಾ ಅಲ್ಲಿ ಚಟ್ನಿ ಪುಡಿ ಇದೆಲ್ಲ ರೊಟ್ಟಿ ಎಲ್ಲ ಮಾರ್ತಾಯಿದ್ರು. ಅಲ್ಲಿಂದ ನೂರು ರೂಪಾಯಿ ಕೊಟ್ಬಿಟ್ಟು ತೊಗೊಂಡು ಬಂದಿದ್ದೆ. ಬಟ್ ಅಲ್ಲಿ ಪೌಡ್ರೆಲ್ಲ ಸೇರಿ ಅಷ್ಟು ನೂರ ಐವತ್ತು ರೂಪಾಯಿ ಆಗಿತ್ತು. ತೊಗೊಂಡು ಬಂದೆ. ಒಂದಿನ ಟೇಸ್ಟ್ ನೋಡಿದೆ ಫ್ರೆಂಡ್ಸ್, ನನ್ನ ಲೈಫಲ್ಲೇ ಜೋಳದ ರೊಟ್ಟಿ ತಿಂದಿದ್ದಿಲ್ಲ. ಅಂದರೆ ಅಜ್ಜಿ ಮನೇಲಿ ಮಾಡ್ತಿದ್ರು, ಅದು ಬೇರೆ ಜೋಳದ ರೊಟ್ಟಿ. ಜೋಳದ ರೊಟ್ಟಿ ನನಗೆ ಇಷ್ಟ ಆಗ್ಬಿಟ್ಟು ಮತ್ತೆ ಒಂದಿನ ಬಿಟ್ಟು ಇನ್ನೊಂದಿನ ತಿನ್ನಬೇಕು ಅನ್ನಿಸ್ತೀನಿ. ಶಾ ನಮ್ಮನೆಯಿಂದ ಶಾರದಾದೇವಿ ನಗರಕ್ಕೆ ಹೋದರೆ ಆ ಆಟೋದಲ್ಲಾದರೆ ಐನೂರು ರೂಪಾಯಿ, ಬಸ್ ಹಿಡ್ದು ಬಸ್ ಹಿಡ್ದು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಡೀ ನಮ್ಮ ಸೂರ್ಯ ಬೇಕ್ರಿ ಫುಲ್ ಎಷ್ಟೈತೆ ಫ್ರೆಂಡ್ಸ್, ಯಾವ ಹೋಟೆಲ್ ಬಿಟ್ಟಿಲ್ಲ, ಯಾವ ಅಂಗಡಿ ಬಿಟ್ಟಿಲ್ಲ, ಅಷ್ಟು ಜೋಳದ ರೊಟ್ಟಿ ಹುಡುಕಿದ್ವಿ, ಎಲ್ಲೂ ಸಿಗದಂತೆ. ಅದೇನೋ ಹೇಳ್ತಾರಲ್ಲ, ಪಕ್ಕದಲ್ಲೇ ಇಟ್ಕೊಂಡು ಊರೆಲ್ಲ ಹುಡುಕಿದ್ರು ಅಂತ. ಆಗ ನಾವು ಹಳೆ ಮನೆ ಹತ್ರ ಇರೋ ಇರೋ ಪಕ್ಕದಲ್ಲಿ ಏರಿಯಾದಲ್ಲಿ ಫ್ರೆಂಡ್ಸ್ ಎರಡೇ ಎರಡು ಜೋಳ ರೊಟ್ಟಿಗೆ ಅಲ್ಲೇ ಜೋಳ ತಟ್ಟಿ ಎರಡೇ ಎರಡು ಮಾಡೋದಕ್ಕೆ ಎಷ್ಟು ನಾನ್ನೂರೈವತ್ತು ರೂಪಾಯಿ ತೊಗೊಂಡ್ರು ಫ್ರೆಂಡ್ಸ್. ಎರಡು ಜೋಳದ ರೊಟ್ಟಿ, ಎಣ್ಗಾಯಿ, ಚಟ್ನಿ ಪುಡಿ, ಒಂದು ಅದ್ರಾಗೊಂದು ಗೊಜ್ಜು ಕೊಡ್ತಿದ್ರು. ಇಷ್ಟಕ್ಕೇನೆ ಎಷ್ಟು ತಗೊಂಡ್ರು ಗೊತ್ತಾ? ನಾನ್ನೂರೈವತ್ತು ರೂಪಾಯಿ ತೊಗೊಂಡ್ರು. ಲೈಫಲ್ಲಿ ಫಸ್ಟ್ ನಮ್ಮ ಮನೆಯವ್ರಂದ್ರೆ ನಾನು ಏನೂ ಕೇಳಲ್ಲ, ಅಪರೂಪಕ್ಕೆ ಕೇಳಿದಳಲ್ಲ ಅಂದ್ಬಿಟ್ಟು ನನಗೆ ಅದೇನೋ ಹೇಳ್ತಾರೆ, ಹೊಸ್ತಲ್ಲಿ ಅಗಸ ಬಟ್ಟೆ ಒಗಿತಾನೆ ನೋಡ್ರಿ, ಹಾಗೆ ವಸ್ತ್ರಲ್ಲಿ ನಮ್ಮ ಗಂಡಂದಿರು ನಾವು ಏನು ಕೇಳಿದ್ರು ತಂದ್ಕೊಡ್ತಾರೆ. ನನಗೆ ನಮ್ಗೆ ಏನು ಇಷ್ಟ ಅದೆಲ್ಲ ಅರ್ಥ ಮಾಡಿಕೊಂಡು ಅಂಥದನ್ನ ಎಲ್ಲಾರು ಸಾಹಸ ಮಾಡಾದ್ರೂ ಹುಡುಕಿ ತಂದ್ಕೊಡ್ತಾರೆ. ಹಳೇದಾಯ್ತಾ ಆಯ್ತಾ, don't care, ನಿನ್ನ ಆಸೆ ಏನು, ನಿನ್ನ ಆಸೆ ಆಕಾಂಕ್ಷೆಗಳೇನು, ಏನು ಕೇಳೋರೇ ಇಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ಬೇಕಂದ್ರೆ ಆಮೇಲೆ ಆಮೇಲೆ ನಾವು ವೇಸ್ಟ್ ಪಾಡಿಗಳಾಗ್ಬಿಡ್ತೀವಿ ಅವ್ರಿಗೆ. ಏನೋ ತಾತ್ಕಾಲಿಕಕ್ಕೆ ಮನೆಗೆ ಒಬ್ಳು ಹೆಂಡ್ತಿ ಅವಳೆ ಅಂತ ಅನ್ಕೊಂತಾರೆ ಅಂತ ಮನುಷ್ಯರು ಈ ಗಂಡಸರು. ಏನೋ ಮಾಡೋಕ್ಕಾಗಲ್ಲ. ಅದೇ ವಸ್ತ್ರಲ್ಲಿ ಹಾಕ್ಸ್ರು ನೋಡಿ, ಹೊಗೆಯ ಹೊಗೆಯ ಬಟ್ಟೆ ಅಂತ ಗಾದೆ ಮಾತಿದ್ದು. ಆಮೇಲೆ ಇನ್ನೇನೋ ಅಂತ ತಿಳ್ಕೊಂಬಿಡಿ, ತಪ್ಪಾಗಿ ತಿಳ್ಕೊಂಬಿಡಿ, ತಮಾಷೆ ಮಾಡ್ತಿರೋದು. ಹಿಂಗೆ ಒಗಿತಾರೆ ಬಟ್ಟೆ ಚೆನ್ನಾಗಿ ನೀಟಾಗಿ ವಾಶ್ ಮಾಡ್ಕೊಡ್ತಾರಂತೆ. ಆಮೇಲೆ ಆಮೇಲೆ ಬೇಕಾಬಿಟ್ಟು ಹಿಂಗೆ ಜಾಕ್ತಾರಂತೆ. ಅದು ಗಾದೆ. ನಾನು ಆಮೇಲೆ ಇನ್ನೇನೋ ಅಪಾರ್ಥ ಮಾಡ್ಕೊಂಬಿಡ್ರೆ. ಆಮೇಲೆ ಹಂಗೆ ಗಂಡಂದ್ರು ವಸ್ತ್ರಲ್ಲಿ ಮಾತ್ರ ಚಿನ್ನ, ರನ್ನ, ಮುದ್ದು, ಬಂಗಾರ, ಅಯ್ಯೋ ಅವರ ಪ್ರೀತಿಗೆ ಬೆಲೆನೇ ಇಲ್ಲ, ಆ ಥರ ಇರ್ತಾರೆ. ಅವ್ರು ನಮ್ಗೆ ತೋರಿಸೋ ಪ್ರೀತಿ ಏನು, ಅವ್ರು ಕೊಡ್ಸೋ ಇದೇನು, ಡೈಲಿ ಹೂವಂತೆ, ತಿಂಡಿ ಅಂತೆ, ಸ್ವೀಟ್ ಅಂತೆ, ಯಾವ ಹೋಟೆಲು, ಯಾವ ಪಾನಿಪುರಿ, ಗೋಬಿ ಎಲ್ಲ ಇರುತ್ತೆ. ಮತ್ತೆ ಮತ್ತೆ ನೀನು ಯಾವ ಮೂಲೆಯಲ್ಲಿ ಇದೆಯಾ ಅಂತ ಹುಡುಕ್ಬೇಕು, ನಾವೇ ಹುಡುಕ್ಬೇಕು ಗಂಡಂದಿರ ನಾವು ಇಲ್ಲಿದ್ದೀವಿ ಅಂತ, ಆ ಥರ ಆಗೋಗುತ್ತೆ. ಏನು ಮಾಡೋಕ್ಕಾಗಲ್ಲ. ಇವಾಗ ನಾನು ರೊಟ್ಟಿ ರೊಟ್ಟಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಂಗೆ ಜೋಳದ ರೊಟ್ಟಿ ಅಂದರೆ ತುಂಬ ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ ಜೋಳದ ರೊಟ್ಟಿ. ಹಾಗಾಗಿ ಇವತ್ತು ಊಟಕ್ಕೆ ಜೋಳದ ರೊಟ್ಟಿ, ರೊಟ್ಟಿ ಸಾಂಬಾರು. ಬನ್ನಿ, ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್. ಯಾರು ವೀಡಿಯೋ ವಾಚ್ ಮಾಡ್ತಾ ಇಲ್ಲ, ಪ್ಲೀಸ್ ವಾಚ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Bye friends. Friends, ಜೋಳದ ರೊಟ್ಟಿ ಮಸೊಪ್ಪು ಸಾಂಬಾರು ಕಾಂಬಿನೇಷನ್ ಎಂಥ ಫ್ರೆಂಡ್ಸ್ ಇದು. ಹಿಂಗೂ ಇದ್ದಾರ ಸೋಂಬೇರಿತನ ಫ್ರೆಂಡ್ಸ್. ಸೋಂಬೇರಿತನ ಅಂದರೆ ಇಷ್ಟು ಸೋಂಬೇರಿತನ ಆಗಬಾರ್ದು ಹೆಣ್ಮಕ್ಳು. ಆದರೆ ಒಂದೊಂದು ಟೈಮಲ್ಲಿ ಎಲ್ಲ ಹೆಣ್ಮಕ್ಳು ಸೋಂಬೇರಿ ಆಗ್ತಾರೆ. ಇವತ್ತು ನಾನು ಸೋಂಬೇರಿ ಆಗಿದ್ದೀನಿ, ಹಾಗಾಗಿ ತುಂಬ ಚೆನ್ನಾಗೈತೆ ಫ್ರೆಂಡ್ಸ್. ಇದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತಾ ನನಗೆ ಗೊತ್ತಿಲ್ಲ, ಆದರೂ ಕಾಂಬಿನೇಷನ್ ಚೆನ್ನಾಗಿದೆ. ತಿನ್ಕೊತೀನಿ, ಬಾಯ್ ಆಯಿತಾ. ಅದಕ್ಕೆ ಫ್ರೆಂಡ್ಸ್, ಎಣ್ಗಾಯಿ ಇದ್ದರೆ ಮಾತ್ರ ಸಕ್ಕತ್ತಾಗಿರುತ್ತೆ. ಸ್ವೀಟ್ ನನ್ನ ಫೇವ್ರೆಟ್ ಸ್ವೀಟ್. ಏನು ಫ್ರೆಂಡ್ಸು, ನನ್ನ ಅದೃಷ್ಟ. ಬಾಯ್ ಫ್ರೆಂಡ್ಸ್ ಎಲ್ಲರೂ.